ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳ್ರಿ.
ಸರ್, ಇಂದು TATA Indica Vista ಕಳಿಸ್ಕೊಟ್ಟಿರೋದು ಗಾಡಿ?
ಹಾಂ, ಹೇಳ್ರಿ ಅಣ್ಣ, ಹೌದು.
ಮಾಡಲ್ ಎಷ್ಟು ಗಾಡಿ ಇದೆ?
ಅದು 2013 ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ತರ್ಡ್ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾನ?
ಎಲ್ಲ ರನ್ನಿಂಗ್ ಐತಿ ಸರ್.
ಲೋನ್ ಏನಾರು ಐತಾನ ಗಾಡಿ ಮೇಲೆ?
ಲೋನ್ ಇಲ್ಲ ಅಣ್ಣ.
ಕ್ಲಿಯರ್ ಇದೆಯಾ?
ಕ್ಲಿಯರ್ ಐತಿ.
ಗಾಡಿ ರನ್ನಿಂಗು?
ರನ್ನಿಂಗ್ 73,000 ಐತಿ.
73,000 ಹೊಡಿದೆಯಾ?
ಹಾಂ.
ಹ್ಞೂ ಹ್ಞೂ ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
Features power steering, AC, music system ಮೂರೇ ಬರುತ್ತೆ ಸರ್.
ಹೌದಾ?
ಹಾಂ.
ಹ್ಞೂ, ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಬೇಸ್ ಮಾಡಲ್. ಅದು ಒಂದು 90% ಐತ್ರಿ.
90% ಇದಾವೆ?
ಹಾಂ.
ಡೆಂಟು ಕ್ರಚಸ್ ಆ ಥರ ಇಲ್ಲ ನನ್ನ ಗಾಡಿ?
ಸಣ್ಣ ಪುಟ್ಟ ಅದಾವ ರೀ. ಭಾಳ ಇಲ್ಲ, ದೊಡ್ಡ ಇಲ್ಲ.
ಸಣ್ಣ ಪುಟ್ಟ ಇದೆಯಾ?
ಹಾಂ, ಅಷ್ಟೇ.
ಹ್ಞೂ, ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಬೆಲ್ಗಾಮ್ ಡಿಸ್ಟಿಕ್ ಸರ್ ಇದು.
ಬೆಳಗಾಂ ಡಿಸ್ಟಿಕ್.
ಸವದತ್ತಿ ತಾಲೂಕು, ಎಕ್ಕೇರಿ ಅಂತೇಳಿ ಊರು.
ಹಾಂ ಹಾಂ ಎಷ್ಟು ಹೇಳ್ತೀರಾ ಈ ಗಾಡಿಗೆ ರೇಟು?
ಇದು 2.30 ಹೇಳತ್ತೇವ್ರಿ.
2.30 ಹೇಳ್ತಿದ್ದೀರಾ?
ಹಾಂ.
2.30.
2 ಲಕ್ಷ ಬಂದ್ರೆ ಬಿಡ್ತೇವೆ.
ಫೈನಲ್ ಎಷ್ಟಿಗೆ ಆಗ್ತದೆ ಇದು?
2 ಲಕ್ಷ ಸರ್.
2 ಲಕ್ಷ ಫೈನಲ್ ಕೊಡ್ತೀರಾ?
ಹಾಂ, ಫೈನಲ್.
ಮಾಡಲ್ ಎಷ್ಟು, 2000?
13.
13 ಮಾಡಲು. ಓನರು?
ಓನರ್ ತರ್ಡ್ ಓನರ್ ಇದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಐತಿ. ಕ್ವಾಡ್ರಾಜೆಟ್ ಇಂಜಿನ್ ರೀ.
ಕ್ವಾಡ್ರಾಜೆಟ್ ಇಂಜಿನ್ ಬರ್ತದೆ ಇದು?
ಹಾಂ.
ಮೈಲೇಜ್ ಎಷ್ಟು ಕೊಡ್ತದೆ?
ಮೈಲೇಜ್ ಒಂದು 18ರಿಂದ 20ರ ಮಟ ರೀ.
18-20 ಕೊಡ್ತದೆ.
ಹಾಂ.
ಹ್ಞೂ ಹ್ಞೂ 2 ಲಕ್ಷ ಫೈನಲ್ ಕೊಡ್ತೀರಾ ಹಾಗಾದ್ರೆ?
ಹಾಂ, 2 ಲಕ್ಷ ಸರ್.
ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay.
Thank you.
ಹಾಂ, thank you.